ಹವಿಕ ಬಾಂಧವರ ಸಮ್ಮೇಳನವು ಜರುಗುತ್ತಿದೆ ಹವಿಕರೆಲ್ಲರೂ ಸೇರಿ ಸಂಭ್ರಮದಲ್ಲಿ. ಸುವಿಶಾಲವಾದ ಅರಮನೆಯ ಮೈದಾನದಲ್ಲಿ ಛವಿಯ ಕಾಣಿರಿ ಬೆಂಗಳೂರಿನಲ್ಲಿ, ಛವಿಯ ಕಾಣಿರಿ ಬೆಂಗಳೂರಿನಲ್ಲಿ. ಹವಿಕ ಬಾಂಧವರ ಸಮ್ಮೇಳನವು ಜರುಗುತ್ತಿದೆ ಹವಿಕರೆಲ್ಲರೂ ಸೇರಿ ಸಂಭ್ರಮದಲ್ಲಿ. ವೇದ ವೇದಾಂತ ಸುವಿಚಾರ ಗೋಷ್ಠಿಗಳಿಹವು ನಾದ ವೈಭವದ ಸಮ್ಮೇಳನದಲ್ಲಿ. ಸಾಧಕರ ಗುರುತಿಸುತ್ತ ಗೌರವವ ನೀಡುತ್ತಿರೆ ಮಾದರಿಯದಾಗಿಹುದು ವಿಶ್ವದಲ್ಲಿ, ಮಾದರಿಯದಾಗಿಹುದು ವಿಶ್ವದಲ್ಲಿ. ಕರಕುಶಲ ವಸ್ತುಗಳು ವಾಣಿಜ್ಯ ಮಳಿಗೆಗಳು ಬೆರಗುಗೊಳಿಸುವ ದೃಶ್ಯ ಕಾವ್ಯ ಜಾದು ಹಿರಿಮೆಯೆಂಬಂತೆ ಹವ್ಯಕ ಮಹಾಸಭೆಯಿಂದ, ಹಿರಿಮೆಯೆಂಬಂತೆ ಹವ್ಯಕ ಮಹಾಸಭೆಯಿಂದ ಸ್ಮರಣ ಸಂಚಿಕೆಯು ಮಹತಿಯ ಪಡೆಯುವುದು. ಭವ್ಯವಾದರಮನೆಯ ಆವರಣ ಶೋಭಿಸಿದೆ ದಿವ್ಯ ಗಾಯತ್ರಿ ವಿರಾಟ್ ದರ್ಶನ. ಕಾವ್ಯ ಚಿತ್ರಗಳು ರವಿವರ್ಮನ ಕುಂಚದೆವು ನವ್ಯ ಪಾರಂಪರಿಕದ ಬಿಸಾರಣ. ಅವಿರತ ಶ್ರಮದಿಂದ ಕಾರ್ಯ ಸಾಧನೆಗೈವ ಹವಿಕ ಬಂಧುಗಳಿಲ್ಲಿ ಕಾಣುತಿಹರು. ವಿವಿಧ ಕ್ಷೇತ್ರಗಳಲ್ಲಿ ತಮ್ಮನ್ನು ತೊಡಗಿಸುತ್ತ ಭವದ ಸಂಕಷ್ಟಗಳ ಮರೆಯುತಿಹರು, ಭವದ ಸಂಕಷ್ಟಗಳ ಮರೆಯುತಿಹರು. ಬನ್ನಿ ಸಿದ್ಧಿವಿನಾಯಕನ ದರ್ಶನಕ್ಕೆ ಮುದದಿ, ಬನ್ನಿ ಸಿದ್ಧಿವಿನಾಯಕನ ದರ್ಶನಕ್ಕೆ ಮುದದಿ. ಬನ್ನಗಳ ಕಳೆದು ಸುಖವೀವ ಜಗದಿ, ಬನ್ನಗಳ ಕಳೆದು ಸುಖವೀವ ಜಗದಿ. ಮನ್ನಣೆಯ ಶುಚಿ ರುಚಿಯ ಭೋಜನವ ಸ್ವೀಕರಿಸಿ ಅನ್ನಪೂರ್ಣೇಶ್ವರಿಯ ಕೃಪೆಯ ಹೊಂದಿ, ಅನ್ನಪೂರ್ಣೇಶ್ವರಿಯ ಕೃಪೆಯ ಹೊಂದಿ. ಸ್ವಾದಿಷ್ಟ ಖಾದ್ಯಗಳ ವೈವಿಧ್ಯ ಸೇವಿಸಲು ಮೋದವನು ನೀಡುವುದು ರಸನೆಗಳಿಗೆ. ವಾದಗಳ ಸುಳಿಯಿರದೆ ಸೋದರತೆ ಸಾರುತ್ತಲಿ ತಾದಾತ್ಮ್ಯ ತರುತಿಹುದು ಬಂಧದೊಸಗೆ, ತಾದಾತ್ಮ್ಯ ತರುತಿಹುದು ಬಂಧದೊಸಗೆ, ತಾದಾತ್ಮ್ಯ ತರುತಿಹುದು ಬಂಧದೊಸಗೆ. ಹವಿಕ ಬಾಂಧವರ ಸಮ್ಮೇಳನವು ಜರುಗುತ್ತಿದೆ ಹವಿಕರೆಲ್ಲರೂ ಸೇರಿ ಸಂಭ್ರಮದಲ್ಲಿ ಸುವಿಶಾಲವಾದ ಅರಮನೆಯ ಮೈದಾನದಲ್ಲಿ, ಸುವಿಶಾಲವಾದ ಅರಮನೆಯ ಮೈದಾನದಲ್ಲಿ ಛವಿಯ ಕಾಣಿರಿ ಬೆಂಗಳೂರಿನಲ್ಲಿ, ಛವಿಯ ಕಾಣಿರಿ ಬೆಂಗಳೂರಿನಲ್ಲಿ. ಹವಿಕ ಬಾಂಧವರ ಸಮ್ಮೇಳನವು ಜರುಗುತ್ತಿದೆ. ಹವಿಕರೆಲ್ಲರೂ ಸೇರಿ ಸಂಭ್ರಮದಲ್ಲಿ, ಹವಿಕರೆಲ್ಲರೂ ಸೇರಿ ಸಂಭ್ರಮದಲ್ಲಿ, ಹವಿಕರೆಲ್ಲರೂ ಸೇರಿ ಸಂಭ್ರಮದಲ್ಲಿ.